ನೋಡಿ ನೋಡಿ, ಇಲ್ಲಿ ಹರವೆ ಸೊಪ್ಪು, ಗಂಜಿ ಅನ್ನ, ಮೊಸರು, ಉಪ್ಪಿನಕಾಯಿ ಫ್ರೆಂಡ್ಸ. ಊಟ ಮಧ್ಯಾಹ್ನಕ್ಕೆ ಧನುಷ್ ಕರೆದ ನಂತರ ನೋಡಿ, ಈಗ ಎಲ್ಲವನ್ನು ತೆಗಿತೀನಿ. ನೋಡಿ, ಎಷ್ಟು ಚೆನ್ನಾಗಿ ಗರಿ ಗರಿಯಾಗಿ ಬಂದಿದ್ದಾವೆ, ಸೂಪರಾಗಿ. ಎಲ್ಲವನ್ನು ತೆಗೆದು ತೋರಿಸ್ತೇನೆ. ನೋಡಿ, ಮೆಂತ್ಯ ಸೊಪ್ಪಿನ ವಡ, ಅವಲಕ್ಕಿ ವಡ ಎಷ್ಟು ಚೆನ್ನಾಗಿ ಬಂದಿದ್ದಾವೆ. ನೋಡಿ, ಮೇಲ್ಗಡೆ ಗರಿ ಗರಿಯಾಗಿ, ಒಳಗಡೆ ಸಾಫ್ಟಾಗಿ ತುಂಬಾ ಚೆನ್ನಾಗಿದ್ದಾವೆ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ? ನಾವು ಸಹ ಚೆನ್ನಾಗಿದ್ದೀವಿ. ನೋಡಿ, ಬೆಳಗ್ಗೆ ಸ್ನಾನ ಪೂಜೆ ಎಲ್ಲ ಆಗಿದೆ. ಈಗ ಸ್ವಲ್ಪ ಕೆಲಸ ಮಾಡಬೇಕಲ್ಲ, ಕೆಲಸ ಇದ್ದಿದೆ. ಈಗ ಮಕ್ಕಳಿಗೆ ತಿಂಡಿ ಮಾಡಿಕೊಡ್ಬೇಕು. ತಿಂಡಿ ಮಾಡಿಕೊಡ್ತಾ ಇದ್ದೀನಿ ನೋಡಿ. ಇಲ್ಲಿ ಅವಲಕ್ಕಿ ನೋಡಿ, ಇಲ್ಲಿ ಬೆಳಗ್ಗೆ ತಿಂಡಿಗೆ ಅವಲಕ್ಕಿ ಮಾಡ್ತಾಯಿದ್ದೀನಿ. ಅವಲಕ್ಕಿ ಮಾಡಂತಂದ್ರು ಮಕ್ಕಳು, ಅವಲಕ್ಕಿ ಮಾಡ್ತಾಯಿದ್ದೀನಿ ನೋಡಿ. ಬೆಳಗ್ಗೆ ತಿಂಡಿಗೆ ಏನಾದರೂ ಬೇಕಲ್ಲ ಫ್ರೆಂಡ್ಸ್. ನಾನು ಸಿಂಪಲ್ಲಾಗಿ ಇಲ್ಲಿ ಮೀಡಿಯಮ್ ಸೈಜ್ದು ಅವಲಕ್ಕಿ ಮಾಡಿದ್ದೀನಿ, ಉದುರು ಉದುರಾಗಿ ತುಂಬ ಚೆನ್ನಾಗಿ ಬರ್ತದೆ. ತುಂಬ ಉದುರಾದರೂ ಕೂಡ ತಿನ್ನಲಿಕ್ಕೆ ಕಷ್ಟ. ಈ ಥರ ಸ್ವಲ್ಪ ಮೆತ್ತಗಾಗಿ ಮಾಡಬೇಕು, ತುಂಬ ಚೆನ್ನಾಗಿರತ್ತೆ, ಟೇಸ್ಟಿಯಾಗಿರೋಂಥದ್ದು. ಇದರೊಟ್ಟಿಗೆ ಒಂದು ಮಿರ್ಚಿ ಬಜ್ಜಿ ಇದ್ದರೆ ಸೂಪರ್ ನೋಡಿ. ಹಾಗಾಗಿ ಈಗ ನಾನು ಇದನ್ನ ಅವಲಕ್ಕಿ ಮಾಡಿ ಮಕ್ಕಳಿಗೆ ಕೊಡ್ತೇನೆ. ಇನ್ನು ಬಟ್ಟೆ ಪಾತ್ರೆ ಮಾಡ್ಲಿಕ್ಕೆ ಹೋಗಬೇಕು ಫ್ರೆಂಡ್ಸ್, ಇಟ್ಕೊಂಡು ಕೂತಿದ್ದೀನಿ. ಹಾಗೆ ಅದನ್ನು ಕೂಡ ನೋಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಅವಲಕ್ಕಿ ತುಂಬ ಟೇಸ್ಟಿಯಾಗಿರುತ್ತೆ. ಅವ್ರು ತಿನ್ನೋದಿಲ್ಲ ಅವಲಕ್ಕಿ ಅಂದರೆ, ಏನೋ ಒಂಥರ ಇದನ್ನು ಮಾಡ್ತಾರೆ. ಈ ಥರ ಮಾಡಿ ಬಿಸಿ ಬಿಸಿ ಒಂದು ಮಿರ್ಚಿ ಬಜ್ಜಿ ಇದ್ದರೆ ಒಟ್ಟಿಗೆ ಚಹಾ ಸೂಪರಾಗಿರುತ್ತೆ ನೋಡಿ. ಇದು ಬೆಳಗಿನ ತಿಂಡಿ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಅಂತಲೇ ಹೇಳ್ಬೋದು. ಈಗ ರೆಡಿ ಆಯಿತು ಇದು. ನಾನು ಇದನ್ನು ಆಫ್ ಮಾಡಿ ಬಿಡ್ತೇನೆ ಈಗ. ನೋಡಿ, ಇಲ್ಲಿ ಅವಲಕ್ಕಿ ಅಂತೂ ರೆಡಿ ಆಯಿತು ಫ್ರೆಂಡ್ಸ್. ಟೈಮ್ ಆಗಿದೆ, ಹಾಕಿ ಕೊಡ್ತೇನೆ ಮಕ್ಕಳಿಗೆ. ಇಲ್ಲೊಂದಿಷ್ಟು ಪಾತ್ರೆಗಳದಾವು, ಇದಷ್ಟು ಪಾತ್ರೆ ತೊಳೆದು ನಿಮಗೆ ಮತ್ತೆ ತೋರಿಸ್ತೇನೆ. ನೋಡಿ, ಇಲ್ಲಿ ನಮ್ಮ ಮನೆಯವರು ಹರವೆ ಸೊಪ್ಪು ತಂದಾರ ಫ್ರೆಂಡ್ಸ್. ಹರವೆ ಸೊಪ್ಪನ್ನು ಕ್ಲೀನ್ ಮಾಡ್ತಾಯಿದ್ದೀನಿ. ಈಗ ಮಧ್ಯಾಹ್ನಕ್ಕೆ ಅಡುಗೆ ಮಾಡ್ಬೇಕಂಥೇಳಿ ಆವಾಗಲೇ ಅವಲಕ್ಕಿ ತಿಂಡಿ ಮಾಡಿದ್ನಿ, ತಿಂದರು. ತಿಂದು ಈಗ ಹರವೆ ಸೊಪ್ಪು ನೋಡಿ, ದಂಟಗಳು ಎಷ್ಟು ದೊಡ್ಡ ದಪ್ಪ ದಪ್ಪದವು. ಗಂಡು ಮಕ್ಕಳಿಗೆ ಈ ಥರ ಕೊಟ್ಬಿಡ್ತಾರೆ, ಚೆನ್ನಾಗಿದ್ದದು ಕೊಡಲ್ಲ. ಹೆಣ್ಮಕ್ಳು ಹೋದರೆ ಚೆನ್ನಾಗಿದ್ದದ್ದು ತೊಗೋಬೋದು. ಇದನ್ನು ಮಾಡಿ ಆದರೆ ಗಂಡು ಮಕ್ಕಳಿಗೆ ಯಾವ ಥರ ಕೊಡ್ತಾರೆ ಅಂತ ಹೇಳಿ ಗೊತ್ತೇ ಆಗಲ್ಲ ನೋಡಿ. ಏನೋ 50 ರೂಪಾಯಿಗೆ 3 ಹೇಳಿದ್ರಂತೆ, ಇವ್ರು ತಂದು ಬಿಟ್ಟಿದ್ದಾರೆ ನಮ್ಮ ಮನೆಯವರು. ನೋಡಿ, ಸೊಪ್ಪೆಲ್ಲ ಚೆನ್ನಾಗಿದೆ. ದಂಟು ನೋಡಿ, ದಂಟು ನೋಡಿ ಇದು ಆಯಿತು ನನಗೆ. ಇಷ್ಟು ದಪ್ಪ ಇದೆ ದಂಟು. ಇಂಥದ್ದು ಎಳಿದಿದ್ರೆ ಏನು ಅನಿಸಲ್ಲ, ಚೆನ್ನಾಗಿರುತ್ತೆ. ಹಾಗೆ ಇದರೊಳಗಡೆ ಇದು ಬಂದಿದೆ ನೋಡಿ. ಇದ್ಯಾವುದು ಕೃಷ್ಣನ ಪಲ್ಯ ಅಂತ ಮಾಡಿದೆ ಅಲ್ಲ, ಹರಿವೆ ಸೊಪ್ಪನ್ನೇ ಬೀಜ ಆಗಿದೆ, ತೆಗ್ದಿದ್ದೇನೆ. ಸೊಪ್ಪು ಮಾತ್ರ ತಗೋತೇನೆ, ಅದು ದಂಟು ತುಂಬ ಬೆಳೆದ್ಬಿಟ್ಟಿದೆ. ಅದಕ್ಕಾಗಿ ಈಗ ಇದೆಲ್ಲ ಕ್ಲೀನ್ ಮಾಡಿ ಇಟ್ಕೋತೇನೆ ಫ್ರೆಂಡ್ಸ್. ಹಾಗೆ ಇಲ್ಲಿ ಈರುಳ್ಳಿ ಕೂಡ ಕ್ಲೀನ್ ಮಾಡಿ ಇಟ್ಟಿದ್ದೇನೆ. ಇನ್ನು ಮೆಣಸಿನ್ಕಾಯಿ ರುಬ್ಕೊಂಡು ಇದನ್ನು ಮಾಡ್ತೀನಿ ನೋಡಿ. ಆವಾಗಲೇ ಹರಿವೆ ಸೊಪ್ಪನ್ನು ಸೋಸ್ತಾ ಇದ್ನಲ್ಲ ಫ್ರೆಂಡ್ಸ, ಈಗ ಇಲ್ಲಿ ಹರಿವೆ ಸೊಪ್ಪು ಪಲ್ಯ ನೋಡಿ. ಇದಕ್ಕೆ ಒಂದು ಹನಿನೂ ನಾನು ನೀರು ಹಾಕಿಲ್ಲ. ಚೆನ್ನಾಗಿ ಕುದಿಬೇಕಿದು ಸ್ವಲ್ಪ. ಇವತ್ತು ಬಿರುಸಿದೆ ಅಂತ ಹೇಳಿದ್ನಲ್ಲ, ಹಾಗಾಗಿ ಇದು ನೋಡಿ ತಾನಾಗೆ ನೀರು ಎಷ್ಟೊಂದು ಬಿಟ್ಟಿದೆ. ತೊಳೆದಿರ್ತೀವಲ್ಲ, ಹಾಗಾಗಿ ನೀರು ತುಂಬ ಬಿಡುತ್ತೆ ಇದು. ನೀರಲ್ಲಿ ಬಿಟ್ಟಿರ್ತೀವಿ, ಉಸುಕು ಹೊಯ್ಗೆ ಎಲ್ಲ ಇರುತ್ತಲ್ಲ, ಕ್ಲೀನ್ ಮಾಡಿ ತೊಳಿಬೇಕಾಗತ್ತೆ. ಹಾಗಾಗಿ ತೊಳೆದಿರೋದ್ರಿಂದ ಚೆನ್ನಾಗಿ ನೀರು ಬಿಟ್ಟಿದೆ. ಸ್ವಲ್ಪ ಇದನ್ನ ತುಂಬ ಹೊತ್ತು ಬೇಯಿಸಬಾರ್ದು, ಸೊಪ್ಪೆಲ್ಲ ಇದಾಗತ್ತೆ. ಅದಕ್ಕಾಗಿ ನಾನೀಗ ಇಲ್ಲಿ ಗಂಜಿ ಅನ್ನ ಕೂಡ ರೆಡಿಯಾಗಿದೆ ನೋಡಿ. ಗಂಜಿ ಅನ್ನ ಕೂಡ ರೆಡಿಯಾಗಿದೆ ಆಲ್ರೆಡಿ, ಕಾಣ್ತಿರ್ಬೋದು ನಿಮಗೆ. ಈಗ ಹರಿವೆ ಸೊಪ್ಪು ರೆಡಿಯಾಗಿದೆ, ಹಾಗೆ ಗಂಜಿ ಅನ್ನ ಕೂಡ ರೆಡಿಯಾಗಿದೆ. ಹರಿವೆ ಸೊಪ್ಪು ಗಂಜಿ ಅನ್ನ ಸೂಪರಾಗಿರುತ್ತೆ ಫ್ರೆಂಡ್ಸ, ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಈಗ ಊಟಕ್ಕೆ ಕೊಡ್ತೇನೆ, ಟೈಮ್ ಆಗಿದೆ ಆಲ್ರೆಡಿ. ಇಲ್ಲಿ ಸೊಪ್ಪು ಇನ್ನೊಂದು ಸ್ವಲ್ಪ ಇದಾಗಬೇಕು. ಈಗ ಹಾಕಿದ್ದೀನಿ ಸೊಪ್ಪು, ಅದಕ್ಕಾಗಿ ಸೊಪ್ಪು ಇನ್ನೊಂದು ಸ್ವಲ್ಪ ಇದು ಆಗಲಿ, ಊಟಕ್ಕೆ ಕೊಡ್ತೇನೆ ಇನ್ನೊಂದು 2 ನಿಮಿಷದಲ್ಲಿ. ನೋಡಿ ನೋಡಿ ಇಲ್ಲಿ ಹರಿವೆ ಸೊಪ್ಪು, ಗಂಜಿ ಅನ್ನ, ಮೊಸರು, ಉಪ್ಪಿನಕಾಯಿ ಫ್ರೆಂಡ್ಸ. ಊಟ ಮಧ್ಯಾಹ್ನಕ್ಕೆ. ಧನುಷ್, ಏನು ತಿಂತಾ ಇದ್ದೀರಿ ನೀವು? ಈ ಕಡೆ ತಿರ್ಗ ಊಟ ಮಾಡತ್ತಾನ ನೋಡಿ ಅವನು ಕೂಡ. ಇಲ್ಲಿ ಇವರು ಕೂಡ ಕೂತಾರ, ಊಟ ಮಾಡತ್ತಾರು. ಇಲ್ಲಿ ನಾವು ಊಟ ಮಾಡ್ತೀವಿ ಫ್ರೆಂಡ್ಸ್. ಇಲ್ಲಿ ಯಜಮಾನ್ರು ಊಟ ಮಾಡತ್ತಾರ, ಈಗ ಬಂದಾರು. ಅಡಿಗೆ ಅಂತ ನೋಡಿ ಇಲ್ಲಿ ಹರಿವೆ ಸೊಪ್ಪು, ಹಾಗೆ ಗಂಜಿ ಹಣ್ಣು, ಉಪ್ಪಿನಕಾಯಿ, ಮೊಸರು ಇದೆ ಊಟಕ್ಕೆ. ರೊಟ್ಟಿ ಕೂಡ ಇದೆ, ರೊಟ್ಟಿ ಯಾರೂ ತೊಗೊಳ್ಳಿಲ್ಲ, ಅದು ಗಟ್ಟಿ ರೊಟ್ಟಿ ಇತ್ತು, ಬೇಡ ಅಂತ ಹೇಳಿ ಬಿಟ್ಟಿದ್ದಾರೆ. ಊಟ ಆದಮೇಲೆ ಇಲ್ಲಿ ಒಂದು ಸಣ್ಣ ಬೌಲಿಂದ ಒಂದು ಬೌಲು ಅವಲಕ್ಕಿ ನೆನೆ ಇಟ್ಟಿದೆ ಫ್ರೆಂಡ್ಸ. ಅವಲಕ್ಕಿ ನೆನೆದಿದ್ದಾವೆ ಚೆನ್ನಾಗಿ. ಯಾವ ಅವಲಕ್ಕಿ ಇದ್ರೂ ತಗೊಳ್ಳಿ, ತಿಳು ಅವಲಕ್ಕಿ ಇದ್ರೂ ಪರವಾಗಿಲ್ಲ. ನಾನು ಒಂದು ಎರಡರಿಂದ ಚಿಕ್ಕ ಚಿಕ್ಕದು ಒಂದು 2ರಿಂದ 3 ಕಟ್ಟು ಮೆಂತೆ ಪಲ್ಯನ ಕ್ಲೀನ್ ಮಾಡಿ ತೊಳೆದು ಕಟ್ ಮಾಡಿ ಇಟ್ಟಿದ್ದೆ ಫ್ರೆಂಡ್ಸ. ಈ ಥರ ಸಣ್ಣದು, ಎಷ್ಟು ಸಣ್ಣದಾಗುತ್ತೋ ನಿಮಗೆ ಅಷ್ಟು ಸಣ್ಣದನ್ನು ನೀವು ಇಲ್ಲಿ ಕಟ್ ಮಾಡಿ ಹಾಕ್ಕೊಳ್ಳಿ. ಮೆಂತೆ ಪಲ್ಯ ಬೇಕೇ ಬೇಕಿದ್ದಕ್ಕೆ ಮೇನಾಗಿ, ಹಾಗಾಗಿ ಹೇಳ್ತಾ ಇದ್ದೀನಿ, ಮೆಂತೆ ಪಲ್ಯ ಇದಕ್ಕೆ ಮೇನ್ ಬೇಕೇ ಬೇಕು. ಹಾಗೆ ಒಂದು 2ರಿಂದ 3 ಈರುಳ್ಳಿ ಈ ಥರದ್ದು ನೋಡಿ, ಉದ್ದದ್ದುದ್ದ ಸ್ಲೈಸಾಗಿ ಇರಬೇಕು, ಚೆನ್ನಾಗಿರುತ್ತೆ ನೋಡಿ. ಈಗ ನೋಡಿ, ಮೆಂತ್ಯ ಸೊಪ್ಪು, ಈರುಳ್ಳಿ ಮತ್ತು ಅವಲಕ್ಕಿ ಹಾಕಿದ್ದೇನೆ. ಈಗ ಇದಕ್ಕೆ 1ರಿಂದ 2 ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಬೀಜ, 1 ಇಂಚಷ್ಟು ಶುಂಠಿ ಸಿಪ್ಪೆ ತೆಗೆದಿಟ್ಟಿದ್ದೇನೆ, ಒಂದು 4ರಿಂದ 5 ಎಸಳು ಬೆಳ್ಳುಳ್ಳಿ, ಒಂದು ಎರಡು ಹಸಿಮೆಣಸಿನಕಾಯಿ. ಹಾಗೆ ಇದಕ್ಕೆ ಸ್ವಲ್ಪ ನಾನಿಲ್ಲಿ ಜೀರಿಗೆ ಕೂಡ ಹಾಕ್ತೇನೆ, 1 ಟೇಬಲ್ ಸ್ಪೂನಷ್ಟು ಜೀರಿಗೆ ಇದಕ್ಕೆ. ನೋಡಿ, ಈಗ ಇದನ್ನು ಸ್ವಲ್ಪ ನಾನು ತರಿ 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 ತರಿಯಾಗಿ ಕುಟಾಣಿಯಲ್ಲಿ ಕುಟ್ಕೊಂಡ್ಬರ್ತೇನೆ. ಇದೆಲ್ಲವನ್ನು ಸೇರಿಸಿ ಈಗ ಕುಟ್ಕೊಂಡ್ಬರ್ತೇನೆ. ನೋಡಿ, ಈ ಥರ ಕುಟ್ಟಿದ್ರೆ ಸಾಕು. ನೋಡಿ, ತುಂಬ ನೈಸಾಗಿ ಕುಟ್ಲಿಕ್ಕೆ ಹೋಗಬೇಡಿ, ಚೆನ್ನಾಗಿ ಇರುವುದಿಲ್ಲ. ಇದೇ ಥರ ಕುಟ್ಟಿ ಹಾಕಿದರೆ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನಾನು 1 ಟೇಬಲ್ ಸ್ಪೂನ್ನಷ್ಟು ಬಿಳಿ ಎಳ್ಳನ್ನು ಕೂಡ ಹಾಕ್ತೇನೆ ನೋಡಿ. ಇದ್ರೆ ಹಾಕೊಳ್ಳಿ, ಇಲ್ಲ ಅಂದರೆ ಬಿಡಿ, ಅದು ಆಪ್ಷನಲ್ ನಿಮಗೆ. ಹಾಗೆ 1 ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರನ್ನು ಕೂಡ ಹಾಕ್ತಾ ಇದ್ದೀನಿ. ನೋಡಿ, ಕಾಶ್ಮೀರಿ ಚಿಲ್ಲಿ ಪೌಡರ್ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಯೂಸ್ ಮಾಡ್ತಾ ಇದ್ದೀನಿ. ಧನಿಯಾ ಬೀಜ ಕೂಡ ತರಿ ತರಿಯಾಗಿ ಕುಟ್ಟಿ ಹಾಕಿದ್ದೀನಿ. 1 ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡರನ್ನು ಕೂಡ ಯೂಸ್ ಮಾಡ್ತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಯೂಸ್ ಮಾಡ್ತಾ ಇದ್ದೀನಿ. ನೋಡಿ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ ಹುಡಿ ಕೂಡ ಯೂಸ್ ಮಾಡ್ತಾ ಇದ್ದೀನಿ. ನೋಡಿ, ಲಾಸ್ಟಲ್ಲಿ ಇದಕ್ಕೆ ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟು ಕೂಡ ಯೂಸ್ ಮಾಡ್ತಾ ಇದ್ದೀನಿ. ಕಡಲೆ ಹಿಟ್ಟು ಹಾಕಲೇಬೇಕಾಗತ್ತೆ, ಚೆನ್ನಾಗಿರುತ್ತೆ. ನಾನು 2ರಿಂದ 3 ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಹಾಕಿದ್ದೀನಿ. ಈಗ ಇದನ್ನು ನಾನು ಎಲ್ಲವನ್ನು ಮಿಕ್ಸ್ ಮಾಡ್ಕೋತೀನಿ ಈ ಥರ. ನೋಡಿ, ಮೊದಲಿಗೆ ಹಾಗೆ ಮಿಕ್ಸ್ ಮಾಡ್ಕೊಳ್ಳಿ. ಈರುಳ್ಳಿ ಎಲ್ಲ ನೀರು ಬಿಟ್ಟಿರುತ್ತೆ, ಮತ್ತು ಮೆಂತ್ಯ ಸೊಪ್ಪು ತೊಳೆದಿಟ್ಟಿರ್ತೀವಿ, ಮತ್ತು ಹಾಗಾಗಿ ಅವಲಕ್ಕಿ ಕೂಡ ಚೆನ್ನಾಗಿ ನೆನೆದಿರ್ತಾವಲ್ಲ, ಹಾಗೇನೆ ಸ್ವಲ್ಪ ಕೈಯಿಂದ ಈ ಥರ ಹೆಚ್ಚಿಕೊಳ್ಳಿ, ಎಲ್ಲ ಹೊಂದ್ಕೊಳ್ಳುತ್ತೆ ಚೆನ್ನಾಗಿ ಇದು. ಈಗ ನೋಡಿ, ಈ ಥರ ಇಷ್ಟು ಗಟ್ಟಿಯಾಗಿ ನಾದಿದ್ದೇನೆ. ಈಗ ಇದನ್ನು ಸ್ವಲ್ಪ ನಮಗೆ ಯಾವ ಸೈಜಲ್ಲಿ ಬೇಕು ನೋಡಿ, ಆ ಸೈಜಲ್ಲಿ ಈ ಥರ ನೋಡಿ, ಇಷ್ಟು ಸೈಜಲ್ಲಿ ಅವಲಕ್ಕಿ ವಡ ತುಂಬ ಅಂದರೆ ತುಂಬ ಚೆನ್ನಾಗಿ ಬರ್ತವೆ ಫ್ರೆಂಡ್ಸ್. ನೋಡಿ, ಈ ಸೈಜಲ್ಲಿ ನಾನು ಇದೇ ಸೈಜಲ್ಲಿ ಈಗ ಎಲ್ಲ ರೆಡಿ ಮಾಡಿ ಇಟ್ಕೋತೇನೆ. ನಾನು ಈ ಥರ ಈಗ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಉಂಡೆಗಳನ್ನೆಲ್ಲ. ನೋಡಿ, ಆಲ್ರೆಡಿ ಎಣ್ಣೆ ಕೂಡ ಕಾಯ್ಲಿಕ್ಕೆ ಇಟ್ಟಿದ್ದೆ, ಎಣ್ಣೆ ಕೂಡ ಕಾದಿದೆ. ಮಾಡಿಟ್ಟಿರುವಂಥ ಒಂದೊಂದೇ ಉಂಡೆನ ಹಾಕ್ತಾ ಇದ್ದೀನಿ ನೋಡಿ. ಇಲ್ಲಿ ಎಣ್ಣೆಯಲ್ಲಿ ಎಷ್ಟು ಹಿಡಿಯುತ್ತೋ ಅಷ್ಟನ್ನು ನೀವು ಹಾಕೊಳ್ಳಿ, ಚೆನ್ನಾಗಿರುತ್ತೆ. ಇದು ಸಾಯಂಕಾಲ ಚಹಾ ಕಾಫಿ ಒಟ್ಟಿಗೆ ಸೂಪರ್ ಆಗಿರುತ್ತೆ ಮೆಂತೆ ಅವಲಕ್ಕಿ ವಡೆ. ಎಷ್ಟು ಹಿಡಿಸುತ್ತೋ ಎಣ್ಣೆಯಲ್ಲಿ ಅಷ್ಟನ್ನು ನೀವು ಇಲ್ಲಿ ಸೇರಿಸ್ಕೊಳ್ಳಿ. ನೋಡಿ, ನಾನೀಗ ಒಂದು 2ರಿಂದ 3 ನಿಮಿಷ ಇದನ್ನು ಮುಟ್ಟಬಾರ್ದು, ಹಾಗೆ ಅದು ಎಣ್ಣೆಯಲ್ಲಿ ಫ್ರೈ ಆಗಲಿ. ನೋಡಿ, ಈಗ ಒಂದೆರಡು ನಿಮಿಷ ಆದಮೇಲೆ ತಿರುಗಿಸಿ ಹಾಕೊಳ್ಳಿ. ನೋಡಿ, ಎಷ್ಟು ಚೆನ್ನಾಗಿ ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ. ರೆಡ್ ಚಿಲ್ಲಿ ಅದು ಹಾಕಿರ್ತೀವಿ ನೋಡಿ, ಚಿಲ್ಲಿ ಪೌಡರನ್ನು. ನೋಡಿ, ಈಗ ಎಲ್ಲ ತಿರುಗಿಸಿ ಹಾಕ್ತಾ ಇದ್ದೀನಿ. ಅದೇ ಥರ ಎಲ್ಲವನ್ನು ನೋಡಿ.
ಈ ಥರ ತಿರುಗಿಸಿ ಹಾಕೊಂಡ್ಬಿಡಿ. ಎರಡು ಸೈಡು ಚೆನ್ನಾಗಿ ಫ್ರೈ ಆಗಬೇಕು. ಆವಾಗ ಕರೆಕ್ಟಾಗಿ ಎಣ್ಣೆಯಲ್ಲಿ ಕರಿತಾವೆ ಫ್ರೆಂಡ್ಸ. ಈ ಸೈಡು ಕರೀಲಿ, ಮೇಲ್ಗಡೆ ಗರಿ ಗರಿಯಾಗಿ ಒಳಗಡೆ ಸಾಫ್ಟಾಗಿ ಬರಬೇಕು, ಚೆನ್ನಾಗಿರುತ್ತೆ ಆವಾಗ. ನೋಡಿ, ಈಗ ಎರಡು ಸೈಡು ಚೆನ್ನಾಗಿ ಕರೆದಿದ್ದಾವೆ ಫ್ರೆಂಡ್ಸ. ಈಗ ತಗೊಂಡ್ಬಿಡ್ತೇನೆ ನೋಡಿ. ಕಲರ್ ನೋಡಿ, ಚಿಲ್ಲಿ ಪೌಡರ್ ಹಾಕಿರೋದ್ರಿಂದ ಮತ್ತು ಮೆಂತ್ಯ ಸೊಪ್ಪು ಹಾಕ್ತೇವಲ್ಲ, ಸ್ವಲ್ಪ ಬ್ಲ್ಯಾಕ್ ಬರ್ತಾವೆ ಮೆಂತ್ಯ ಸೊಪ್ಪೆಲ್ಲ ಕರೆದ ನಂತರ. ನೋಡಿ, ಈಗ ಎಲ್ಲವನ್ನು ತೆಗಿತೀನಿ. ನೋಡಿ, ಎಷ್ಟು ಚೆನ್ನಾಗಿ ಗರಿ ಗರಿಯಾಗಿ ಬಂದಿದ್ದಾವೆ, ಸೂಪರಾಗಿ. ಎಲ್ಲವನ್ನು ತೆಗೆದು ತೋರಿಸ್ತೇನೆ. ನೋಡಿ, ಮೆಂತ್ಯ ಸೊಪ್ಪಿನ ವಡ, ಅವಲಕ್ಕಿ ವಡ ಎಷ್ಟು ಚೆನ್ನಾಗಿ ಬಂದಿದ್ದಾವೆ. ನೋಡಿ, ಮೇಲ್ಗಡೆ ಗರಿ ಗರಿಯಾಗಿ ಒಳಗಡೆ ಸಾಫ್ಟಾಗಿ ತುಂಬಾ ಚೆನ್ನಾಗಿದ್ದಾವೆ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ ಫ್ರೆಂಡ್ಸ, ಈಗ ಇಲ್ಲಿ ಏನು ಮಾಡ್ತಾಯಿದ್ದೀನಿ ಅಂದರೆ ಮಿಷನ್ ನಾನು ಕಾಣ್ತಿರ್ಬೋದು. ಮಿಷನ್ ಎಲ್ಲರಿಗೂ ಗೊತ್ತೇ ಇದೆ. ಯಾವ್ದ್ರ ಮಿಷನ್ ಅಂತಂದರೆ ಕಟಿಂಗ್ ಮಿಷನು. ಇದು ಎಲೆಕ್ಟ್ರಿಕಲ್ ಮಿಷನ್ ಇದೆ. ಕೊರೋನಾ ಟೈಮಲ್ಲಿ ಮಿಷನ್ ತೊಗೊಂಡ್ರು. ಅವಾಗ ಕಟಿಂಗ್ ಅಂಗಡಿ ಎಲ್ಲ ಇರಲಿಲ್ಲಲ್ಲ. ಹಾಗಾಗಿ ಈಗ ಧನುಷನಿಗೆ ಹುಷಾರಿಲ್ಲ, ಕೂದಲು ಬಂದ ಸಿಕ್ಕಾಪಟ್ಟೆ ತಲೆಗೆ. ಹಾಗಾಗಿ ಈಗ ಕಟಿಂಗ್ ಮಾಡ್ತೇನೆ, ನಾನು ಮನೆಯಲ್ಲೇ ಮಾಡ್ತೇನೆ. ಈಗ ತುಂಬ ದಿನದಿಂದ 4 ವರ್ಷ ಆಯಿತು. ಏನು ಫಸ್ಟಿಗೆ ಕೊರೋನಾ ಬಂದಾಗ ತೊಗೊಂಡಿವಿ, ಆವಾಗಿಂದ ಮನೆಯಲ್ಲೇ ಧನುಷನ್ ನಾನು ಮಾಡ್ತೀನಿ, ಅವ್ರ ಪಪ್ಪಂದು ಅವರೇ ಮಾಡ್ಕೋತಾರಲ್ಲ. ಹಾಗಾಗಿ ಧನುಷ ಕಟಿಂಗ್ ಮಾಡುವಾಗ ಅವನು ತೋರಿಸ್ಲಿಕ್ಕೆ ಬಿಡೋದಿಲ್ಲ ಯಾವಾಗಲೂ. ಯಾಕಂದ್ರೆ ಅವನು ಬೆತ್ತಲೆ ಇರ್ತಾನಲ್ಲ ಚಡ್ಡಿ ಮೇಲೆ ಮಾತ್ರ. ಅದಕ್ಕಾಗಿ ಈಗ ಕಟಿಂಗ್ ಮಾಡ್ಬೇಕಂತೇಳಿ ಹೊರಗಡೆ ಇಲ್ಲಿ ಬಂದು ಕೂತಿದ್ದೀನಿ, ಕಟಿಂಗ್ ಮಾಡ್ತೀನಿ. ಮತ್ತು ಕಟಿಂಗ್ ಅಂಗಡಿ ಕರ್ಕೊಂಡು ಹೋಗಿದ್ದೀವಿ ಫ್ರೆಂಡ್ಸ. ಅಲ್ಲಿ ಅವ್ನ ಶಾಲೆಯಲ್ಲಿ, ಮೊರಾರ್ಜಿ ಶಾಲೆಯಲ್ಲಿ ಏನು ಗೊತ್ತಾ, ತಲೆಯಲ್ಲಿ ಕೂದಲು ಇರಬಾರ್ದು, ಫುಲ್ ಕಟಿಂಗ್ ಮಾಡ್ಬೇಕಂತಾರಲ್ಲ. ಅದಕ್ಕಾಗಿ ಎಲ್ಲಿದ್ದು ಬೇಡ ಬಿಡು, ಅಂಗಡಿಗೆ ಹೋದರೂ ಪ್ರಯೋಜನ ಇಲ್ಲ ಅಂಥೇಳಿ ಫುಲ್ ನಾವೇ ಇಲ್ಲಿ ಮಿಷಿನ್ ಹಚ್ತೇನೆ. ನಾವೇ ನಟ್ಟೇನೆ ಇದಲ್ಲ, ಅದಕ್ಕಾಗಿ ಫುಲ್ ಮಿಷಿನ್ ಹಚ್ಚಿ ಇಲ್ಲಿ ಏನೇನೋ ಸೌಂಡ್ ಆಗ್ತಾಯಿದೆ ತುಂಬಾ. ಹಾಗಾಗಿ ಈಗ ಕಟಿಂಗ್ ಮಾಡ್ತೀನಿ ಫ್ರೆಂಡ್ಸ್, ಮಾಡಿದ ಮೇಲೆ ಮತ್ತೆ ಸಿಗ್ತೀನಿ. ಬೋಳ್ಮಂಡೆ ಆದ ಫ್ರೆಂಡ್ಸ್, ಒಂದು ನಂಬರ್ ಹಾಕಿ ಮಾಡಿದೆ. ಅವನಿಗೆ ಇಷ್ಟ ಇರಲಿಲ್ಲ, ಹುಷಾರಿರ್ಲಿಲ್ಲಲ್ಲ, ಅವ್ನ ತಲೆಯಲ್ಲಿ ಕೂದಲು ಜಾಸ್ತಿ ಬಂದರೆ ಇದಾಗ್ತಾನೆ. ಈಗ ಸ್ನಾನ ಮಾಡಿಸಿ ಕರ್ಕೊಂಬಂದೆ ನೋಡಿ, ಕಟಿಂಗ್ ಮಾಡಿ ಹೇಗೆ ಬಂದಿದೆ. ತಿರುಗಿ ಮುಂದೆ. ಅವನಿಗೆ ಇಷ್ಟ ಇಲ್ಲ, ಬೈತಾ ಇದ್ದಾನೆ ಅವನು. ಅವ್ನು ಬೋರ್ ಇದು ಕೂದಲಿರ್ಬೇಕಂತೆ. ಇವನಿಗೊಂದು ವೈಟ್ ಹೇರ್ ಆಗಿದೆ ಫ್ರೆಂಡ್ಸ್. ಹಾಂ, ಇಲ್ಲಿದೆ ನೋಡಿ ಗಿಡ ಇಟಕಳ ಹಿಂಗೆ ಉಳ್ದೈತೆ. ವೈಟ್ ಹೇರ್ ಇಲ್ಲಿ ಐತೆ ನೋಡಿ, ಉಗುರ ಹತ್ರ ಇದೆ, ಕಾಣ್ತಿದೆ ಅಂತ ಅನ್ಕೋತೀನಿ. ಇಲ್ಲ, ಹಾಂ, ಅಲ್ಲಿದೆ ನೋಡಿ ಉಗುರ ಹತ್ರ. ಅದು ಒಂದೇ ಒಂದು ವೈಟ್ ಹೇರ್ ಇದೆ ಅವನಿಗೆ <laughs> ತುಂಬ ದಿನದಿಂದಲ್ಲ. ಹಾಗಾಗಿ ಫ್ರೆಂಡ್ಸ, ಈಗ ಕಟಿಂಗ್ ಆಯಿತು. ಈಗ ಫ್ರೆಂಡ್ಸ, ಈಗ ನಾನು ಧನುಷನಿಗೆ ಮಧ್ಯಾಹ್ನದಾಗ ಇದನ್ನು ಮಾಡಿದ್ದೆ. ಏನಪ್ಪ ಅಂದರೆ, ಏನಾದರೂ ಕುರುಕುರು ಮಾಡಿಕೊಡಮ್ಮ ಅಂತ ಇದ್ದ. ಅವಲಕ್ಕಿ ಮೆಂತ್ಯ ಸೊಪ್ಪು ಹಾಕಿ ವಡೆ ಮಾಡಿಕೊಟ್ಟಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಟೇಸ್ಟ್ ಅಂತೂ ಸೂಪರಾಗಿದೆ. ಅದರ ರೆಸಿಪಿ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೋತೇನೆ. ಬರುತ್ತೆ, ಕೂಡಲೇ ಬರುತ್ತೆ. ಈಗ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನೀಗ ಎಲ್ಲಿ ಬಂದಿದ್ದೀನಪ್ಪ ಅಂದರೆ, ನೋಡಿ, ಗಾರ್ಡನ್ ಕೆಲ್ಸಕ್ಕೆ ಬಂದೆ ಈಗ. ನೋಡಿ, ಗಿಡಗಳೆಲ್ಲ ಕಟ್ ಮಾಡಬೇಕು ಎಲ್ಲ. ನೋಡಿ, ಮೊನ್ನೆ ಎಷ್ಟೊಂದು ಹೂವಾಗಿತ್ತಲ್ಲ, ಈಗೆಲ್ಲ ಹೂವು ಇದದು ನೋಡಿ ತೆಗಿತಾ ಇದ್ದೀನಿ. ಅಂದರೆ ಬಾಡಿದ ಹೂವು ಇದ್ದರೆ ಗಿಡದಲ್ಲಿ ನನಗಿಷ್ಟ ಆಗಲ್ಲ ಈ ಥರ ಬಿಡಲಿಕ್ಕೆ. ಎಲ್ಲ ಕಟ್ ಮಾಡ್ತಾ ಇದ್ದೀನಿ ನೋಡಿ. ನೋಡಿ, ಇಲ್ಲಿ ಕಟ್ ಮಾಡಿದರೆ ಮತ್ತೆ ಅಲ್ಲೊಂದು ಚಿಗುರು ಬರುತ್ತೆ, ಚೆನ್ನಾಗಿ ಚಿಗುರು ಬರುತ್ತೆ. ಅದಕ್ಕೋಸ್ಕರ ಕಟ್ ಮಾಡಲೇಬೇಕು. ಮತ್ತು ಇದು ಗಿಡದಾಗ ಈ ಥರ ಬಿಟ್ಟರೆ ಗಿಡ ಇನ್ನೂ ಬಾಡಿದ ಹಾಗೆ ಚೆನ್ನಾಗಿ ಕಾಣಲ್ಲ ಫ್ರೆಂಡ್ಸ್. ನಾವು ಹೇಗೆ ಕಟ್ ಮಾಡ್ತಾ ಇರ್ತೀವೋ ಆ ಥರ. ನೋಡಿ, ಇಲ್ಲಿ ಮೊಗ್ಗಿ ಈ ಥರ ಎಲ್ಲ ಮೊಗ್ಗೆ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆದಷ್ಟು ರೋಸ್ ಗಿಡಗಳಾಗಲಿ ಯಾವುದೇ ಗಿಡ ಕಟ್ ಮಾಡಬೇಕಾದ್ರೂ ಸ್ವಲ್ಪ ಕೈಯಲ್ಲಿ ಈ ಥರ, ನಾನು ಇದು ಟೈಲರಿಂಗ್ ಯೂಸ್ ಮಾಡಿರೋಂಥ ಕತ್ರಿನ ಈಗ ಯೂಸ್ ಮಾಡ್ತಾಯಿದ್ದೀನಿ. ನೋಡಿ, ಇಲ್ಲಿ ಮಿಡ್ಲಲ್ಲಿ ಹೇಗಿದೆ ಮೂರು ಮೊಗ್ಗಿ ನೋಡಿ. ನಿನ್ನೆ ಒಂದು ದೊಡ್ಡ ಹೆಬ್ಬಾವು ಇಲ್ಲೇ ಐತೆ ನೋಡಿ ಫ್ರೆಂಡ್ಸ್. ಅದು ಇದೇ ಗಿಡದ ಹತ್ರ ಇತ್ತು ಹೆಬ್ಬಾವು. ನಾನು ಚಿಕ್ಕದಿದೆ ಅಂತ ಹೇಳ್ತಾ ಇದ್ನಲ್ಲ, ಅದು ನೋಡಿ ಹೆಬ್ಬಾವು. ಎಲ್ಲರೂ ನೋಡಿ, ಏನು ನಿಮ್ಮ ಮನೆ ಹತ್ರ ಅಷ್ಟೊಂದಿದೆಯಾ ಅಷ್ಟೊಂದಿದೆಯಾ ಅಂಥೇಳಿ ಎಲ್ಲರೂ ಫೋನ್ ಮಾಡಿ ಕೇಳ್ತಾ ಇದ್ದಾರೆ ಫ್ರೆಂಡ್ಸು ಹಾವನ್ನು. ಹೌದು, ನಮ್ಮ ಮನೆ ಹತ್ರ ಇದೆ, ಏನು ಮಾಡ್ಲಿಕ್ಕೆ ಬರಲ್ಲ, ತುಂಬಾ ಇರುತ್ತೆ. ಒಂದೊಂದು ಸತಿ ದೂರಿಂದ ನೋಡಿದರೆ ಏನು ಭಯ ಅನಿಸಲ್ಲ, ಸಡನ್ಲಿ ಮುಂದೆ ಬಂದುಬಿಡ್ತಲ್ಲ, ಅದು ಭಯ ಆಗುತ್ತೆ. ಅಲ್ಲಿ ನೋಡಿ, ಅದು ಮನೆ ಫ್ರೆಂಡ್ಸ, ರೆಸಾರ್ಟ್ ಮಾಡಿದ್ರು ಅವರು, ಟೂರಿಸ್ಟ್ನವರಿಗೋಸ್ಕರ ಮಾಡಿದರು. ಟೂರಿಸ್ಟ್ನವ್ರು ಒಂದಿನ ಬಂದಿದ್ದು ಹೋಗ್ತಾರಲ್ಲ, ಅವ್ರಿಗೆ ಮಾಡಿದರು. ಇನ್ನೂ ಏನೇನೋ ಕೆಲಸ ಮಾಡ್ತಾಯಿದ್ದಾರೆ ಅಲ್ಲಿ, ಮಾಡಲಿ, ನಮ್ಮ ಕೆಲಸ ನಾವು ಮಾಡ್ಕೊನು. ಈಗ ಆಯಿತು. ಇಲ್ಲಿ ಒಂದು ಗಿಡ ಬಂದಿದೆ, ಇಲ್ಲಿ ಚಿಗುರು ಬಂದಿದೆ ನೋಡಿ ಎಷ್ಟು ಚೆನ್ನಾಗಿ. ಫ್ರೆಂಡ್ಸ, ಒಂದು ಮದುವೆ, ಎರಡು ಮದುವೆ ಆಯಿತು, ಇನ್ನೂ ಒಂದು ಮದುವೆ ಇದೆ. ಅದು ಒಂದು ಏಪ್ರಿಲಲ್ಲಿದೆ, ಅದು ಒಂದು ಮದುವೆ. ನೋಡಿ ಎಷ್ಟು ಚೆನ್ನಾಗಿದೆ ಗುಲಾಬಿ ಎಲ್ಲ ಮಸ್ತಾಗಿ ಬಂದಿದೆ ನೋಡಿ ಇದು. ಖರೆ ಏನು ಮಾಡೋದು, ಯಾರೂ ಹಾಕೋದೇ ಇಲ್ಲ. ನನಗೆ ಹೂವು ಅಂದರೆ ತುಂಬ ಇಷ್ಟ. ಹಾಗಾಗಿ ನೋಡಿ, ನಮ್ಮ ಶ್ರೇಯನ್ಗೆ ಕಾಲೇಜ್ಗೆ ಹೋಗಿ ಹಾಕು ಅಂದ್ರೆ ಹಾಕೊಳ್ಳೋದೇ ಇಲ್ಲ, ಇದು ಬೈತೈತಿ ನಮ್ಮ ಹುಡುಗಿ. ಬೈವಳಕ್ಕೂ ಫ್ರೆಂಡ್ಸ್, ಮತ್ತೆ ಎಂತ ಮಾಡೋದು. ನೋಡಿದರೆ ಅದು ಕಟ್ಟಿಗೆ ಹೇಗೆ ಬಿದ್ದಿದೆ ಹಬ್ಬವಿನ ಥರ. ಇದರೊಳಗಡೆ ಎಷ್ಟು ಹಬ್ಬ ಅದಾವೆ ಯಾರಿಗೆ ಗೊತ್ತು ಅಲ್ವಾ ಫ್ರೆಂಡ್ಸ್? ಎಷ್ಟು ದಾವು ಹಾವುಗಳು ಅದ್ರೊಳಗಡೆ. ಈಗ ಈ ಥರ ಕಾಡಿದರೆ ಎಷ್ಟು ಇರ್ಬೋದು ಹೇಳಿ.
ಇಲ್ಲೊಂದು ಬಿಟ್ಟಿದ್ದೀನಿ ಇದರಲ್ಲಿ. ಈಗ ಇದು ಎಲ್ಲ ಕಟ್ ಮಾಡಿದೆ. ನೀರು ಬಂದಿದೆ ಫ್ರೆಂಡ್ಸ್, ನೀರು ಬಿಡ್ತೀನಿ ಮೊದಲಿಗೆ. ನೀರು ಬಿಟ್ಟು ಈಗ ಹೋಗ್ತೀನಿ. ನೀರು ಬಂದಿದೆ, ಇವತ್ತು ಬೇಗ ಬಿಟ್ಟಿದ್ದಾರೆ ನೀರು. ನೋಡಿ ಇಲ್ಲಿ ಇದು ಒಂದು ಬಾಡಿದೆ, ಹೂ ತೆಗೆದು ಬಿಡ್ತೀನಿ. ಬಿತ್ತು ನೋಡಿ ಇಲ್ಲಿ. ಇಲ್ಲಿ ಹುಳ ಹಿಡಿದಿದೆ, ಹುಳ ಹಿಡ್ ಮತ್ತು ಒಂದು ಹುಳ ಹೋಗಿ ತುಂಬ ಹುಳುಗಳು ಹಾಕ್ಕವು ನೋಡಿ ಇಲ್ಲಿ. ಹುಳ ಹೇಗಿದೆ ಬಿತ್ತು. ಅದಕ್ಕಾಗಿ ಈ ಥರ ಕಟ್ ಮಾಡಿಬಿಟ್ರೆ ಹೂ ಚೆನ್ನಾಗಿ ಚಿಗುರು ಬರ್ತವೆ. ಮತ್ತು ಚಿಗುರು ಬಂದು ಮೊಗ್ಗೆ ಬಿಡ್ಲಿಕ್ಕೆ ಸ್ಟಾರ್ಟ್ ಆಕ್ಕವು ನೋಡಿ ಇಲ್ಲೆಲ್ಲ ಮೊಗ್ಗೆ. ಇಲ್ಲಿ ನೋಡಿ ಮೊಗ್ಗೆ. ಇದು ನೋಡಿ ಹುಳ ಹೇಗೆ ಹಿಡಿದಿದೆ ಫ್ರೆಂಡ್ಸ, ಎಲೆಗೆ ತುಂಬ ಹುಳ ಹಿಡಿದಿದೆ ನೋಡಿ. ಇದು ಕಟ್ ಮಾಡಿಬಿಡ್ತೀನಿ ಎಲೆಗಳನ್ನು. ಅದು ಎಲ್ಲಿ ಹುಳ ಹಿಡ್ದಿರ್ತೈತಲ್ಲ ಆವಾಗಲೇ ಕೂಡಲೇ ಕಟ್ ಮಾಡಿ ಗಿಡದ ಹತ್ರನೂ ಹಾಕಬಾರ್ದು ಫ್ರೆಂಡ್ಸ್. ಅವು ಏನಾಕ್ಕವು ಮತ್ತೆ ಹುಳ ಹಿಡಿಲಿಕ್ಕೆ ಸ್ಟಾರ್ಟ್ ಆಕ್ಕವು. ನಾನು ಏನು ಮಾಡ್ತೀನಿ, ರಸ್ತೆ ಮೇಲೆ ಹೋದು ಹಾಕಿ ಬರ್ತೀನಿ. ನಾವು ಬರ್ತಿರ್ತೀವಲ್ಲ ಅಲ್ಲಿ ರಸ್ತೆ ಮೇಲೆ ಹಾಕಿಬಿಡ್ತೀನಿ ನಾನು. ಅವು ಇದು ಆಕ್ಕಾವು, ಅವಾಗ ಸಾಯ್ತಾವೆ. ಇಲ್ಲಾಂದ್ರೆ ಒಂದಕ್ಕೊಂದು ಗಿಡಗಳಿಗೆಲ್ಲ ಹತ್ತಿ ಇದನ್ನು ಮಾಡಿಬಿಡ್ತಾವೆ ಫ್ರೆಂಡ್ಸ್ ಅವು. ಈಗ ನಾನು ಕೆಲಸ ಮಾಡ್ತೇನೆ, ರೆಸಿಪಿನೂ ಒಂದು ಹಾಕ್ತೇನೆ. ಇವತ್ತು ಮಾಡಿದ್ದು ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ.